ಪುಡಿ ರೌಡಿಗಳನ್ನ ಬಿಟ್ಟು ನನ್ನನ್ನು ಕೊಲ್ಸೋದಕ್ಕೆ ನೋಡ್ತಿದ್ಯಾ? ಆ ನಿನ್ನ ಚಿಕ್ಕಪ್ಪ ಚಿಕ್ಕಮ್ಮನಿಗೆ ಹೇಳು, ಇದೇ ರೀತಿ ಮುಂದುವರ್ಸಿದ್ಯಾ ಆದ್ರೆ ನನ್ನ ಕೈಯಲ್ಲಿ ಸುಟ್ಟು ಭಸ್ಮ ಆಗ್ತಾರೆ ಅಂತ.
ಥು, ಲೋಫರ್, ಒಂಟಿ ಹೆಣ್ಣನ್ನ ಈ ರೀತಿ ಎಳ್ಕೊಂಡ್ ಬಂದ್ರೆ ಈ ಸಮಾಜ ಏನನ್ನತ್ತೆ ಏನಾದ್ರೂ ಗೊತ್ತೇನೋ ನಿನಗೆ?
ಚೆನ್ನಾಗಿ ಗೊತ್ತಿದೆ. ಇವಳೊಬ್ಳು ಸೂಳೆ ಹಾದರದವಳು, ಮದುವೆಯ ಮುಂಚೆ ಪರಪುರುಷನೊಂದಿಗೆ ಓಡಿ ಹೋದವಳು ಅಂತ. ಇದನ್ನು ನಾನು ಚಿಕ್ಕವನಿರ್ಬೇಕಾದ್ರೆ ನನ್ನ ತಾಯಿಗೆ ಆಡಿದ ಮಾತುಗಳು ನನ್ನ ಮಸ್ತಕದ ಪುಟದಲ್ಲಿ ಅಚ್ಚಳಿಯದೆ ಉಳಿದಿದ್ದಾವೆ. ಇದನ್ನ ಈಗ ನನಗೆ ರೋಷಾಗ್ನಿ ಬರ್ತಾ ಇದೆ.
ಕಾಯ್ದೆ ಕಾನೂನು ಅನ್ನೋದು ಬಡವರು ಶ್ರೀಮಂತರು ಅಂತ ಯಾರಿಗೂ ಇರೋದಿಲ್ಲ. ಎಲ್ಗೂ ಒಂದೇ ರೀತಿಯಾದಂತ ಕಾನೂನುಗಳಿರುತ್ತೆ. ಇಷ್ಟಕ್ಕೂ ನಿನ್ ತಾಯಿಗೆ ಯಾರೋ ಅನ್ಯಾಯ ಮಾಡಿದ್ರು ಅಂತ ನನ್ ಮೇಲೆ ಸೇಡ್ ತೀರಿಸ್ಕೊಳ್ಳಿಕ್ಕೆ ಬರ್ತಾ ಇದೆಯಲ್ಲ, ನಿನ್ ತಾಯಿಗೂ ನನಗೂ ಏನೋ ಸಂಬಂಧ?
ಸಂಬಂಧ ಐತಿ, ಸಂಬಂಧ ಐತಿ. ಅವತ್ತು ನನ್ನ ತಾಯಿ ಇದೇ ರೀತಿ ನೀನ್ ಬೇಡ್ಕೊಂಡ ಹಾಗೆ ಪರಿಪರಿಯಾಗಿ ಬೇಡಿಕೊಂಡ್ರು ಕೂಡ ಆ ಶ್ರೀಮಂತರು ನನ್ನ ತಾಯಿಗೆ ಮಾಡಿದ ಅನ್ಯಾಯ ಇಂದು ನನ್ನನ್ನು ಕಟುಕನಾಗಿ ಮಾಡು ಹತ್ತಿದೆ. ನೋಡು ಶ್ರಾವಣಿ, ಈ ನಿನ್ನ ಹಠವನ್ನು ಬಿಟ್ಟು ನನ್ನೊಂದಿಗೆ ಒಪ್ಪಿಗೆ ಕೊಟ್ಟಿದ್ದೀಯ ಆದ್ರೆ ನಿನಗೂ ಸೌಖ್ಯ, ನನಗೂ ಸರಸ.
ನೋಡು ನೀಲ್ಕಂಠ, ಗರ್ಭದಲ್ಲಿ ಗುಡಿ ಕಟ್ಟಿ ರಕ್ತದಲ್ಲಿ ಅಭಿಷೇಕವನ್ನ ಮಾಡಿ ತನ್ನ ಕರುಳನ್ನೇ ನಿನಗೆ ಹಾರವನ್ನಾಗಿ ದೊರೆತಿರುವ ಆ ತಾಯಿ ಬಗ್ಗೆ ಇಷ್ಟೊಂದು ಗೌರವ ಇಟ್ಕೊಂಡಿದ್ಯಲ್ಲ, ಅದೇ ಗೌರವನ ನನ್ನ ಮೇಲೆ ಸ್ವಲ್ಪ ಕರುಣೆ ತೋರಿ ನನ್ನನ್ನು ಬಿಟ್ಬಿಡು, ನಿನಗೆ ದಮಯ.
ಹೇ! ಇದೇ ರೀತಿ ನನ್ನ ತಾಯಿ ಪರಿಪರಿಯಾಗಿ ಬೇಡಿಕೊಂಡಾಗ ಅವತ್ತೊಬ್ಬ ಶ್ರೀಮಂತ ಕರುಣೆ ತೋರಿದ್ರೆ ಇವತ್ತು ನಾನು ಕಟುಕನಾಗ್ತಿರ್ಲಿಲ್ಲ, ಅನಾಥ ಆಗ್ತಿರ್ಲಿಲ್ಲ. ಈ ರೀತಿ ಬೀದಿ ಬೀದಿ ಅಲಿದು ಕಂಡ ಕಂಡ ಹೆಣ್ಣುಗಳನ್ನು ಅನುಭವಿಸಬೇಕೆಂಬ ಭಾವನೆ ನನ್ನಲ್ಲಿ ಹುಟ್ಟುತ್ತಿರ್ಲಿಲ್ಲ. ಅದೇ ಅವತ್ತು ಒಬ್ಬ ಮಾಡಿದ ಶ್ರೀಮಂತ ಕಟುಕ ಇವತ್ತು ನನ್ನನ್ನು ದುಷ್ಟನಾಗಿ ಮಾಡಿಬಿಟ್ಟ. ಅದನ್ನು ಮರೆತು ನಿನ್ನ ಮೇಲೆ ನಾನು ಕರುಣೆ ತೋರಿದ್ರೆ ನನ್ನ ತಾಯಿಗಾದ ಅನ್ಯಾಯವನ್ನ ಸೀಡನ್ನ ಹೇಗೆ ತೀರಿಸಿಕೊಳ್ಳೆ? ಬೇಡ, ಮುಂದೆ ಮಾತಾಡದೆ ಈ ಮದನ ಮಜ್ಜನದ ಸಜ್ಜನಕ್ಕೆ ಸಿದ್ಧಳಾಗ.
ಅದನ್ನ ಮಜ್ಜನಕ್ಕೆ ಸಜ್ಜಾಗ್ಲಿಕ್ಕೆ ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ. ಇಂತಹ ದಟ್ಟವಾದ ಅರಣ್ಯದಲ್ಲಿ ಈತನ ಜೊತೆಗೆ ಹಠವನ್ನು ತೊಟ್ಟು ಘಟ ಉರುಳಿಸ್ಕೊಳ್ಳೋದು ಸರಿ ಅಂತ ಅನಿಸ್ತಾ ಇಲ್ಲ. ಹೇಗಾದ್ರೂ ಮಾಡಿ ಈತನ ಪ್ರೀತಿಸುವಂತೆ ನಾಟಕವಾಡಿ ಈತನ ಕೈಯಿಂದ ಪಾರಾಗೋದೇ ಒಳ್ಳೆಯದು. ನಾನಿನ್ ಬರ್ಲಾ?
ಇಷ್ಟು ಬೇಗನ? ಇನ್ನೂ ತುಂಬಾ ಕೆಲಸ ಇದೆ. ಇನ್ನು ಸ್ವಲ್ಪ ನನ್ನ ಜೊತೆಯಲ್ಲಿದ್ರೆ ಸ್ವರ್ಗನೇ ತೋರಿಸ್ತಿದ್ದೆ.
ಅಯ್ಯೋ ನೀಲ್ಕಂಠ, ಇದು ಅಂತ್ಯವಲ್ಲ, ಇದು ಈಗ ಆರಂಭ. ಅಂದ್ರೆ ನನ್ನ ತಂದೆ ಬರುವ ಸಮಯವಾಯಿತು. ನಾವಿಬ್ರು ಜೊತೆಗಿರೋದನ್ನ ತಂದೆ ನೋಡಿದ್ರೆ ಸುಮ್ಮನೆ ಏನಾದರೂ ತೊಂದರೆ ಆಗುತ್ತೆ ಅಲ್ವಾ? ಮತ್ತೆ ನಾನೇ ನಿಮಗೆ ಯಾರೆಲ್ಲ ಸಮಯ ನೋಡಿ ಭೇಟಿ ಆಗ್ತೀನಿ.
ಹಾಗಾದ್ರೆ ನನ್ನ ನಿನ್ನ ಭೇಟಿ?
ಯಾರಿಲ್ಲದ ಸಮಯ ಸಾಧಿಸಿ ಒಂದು ಒಳ್ಳೆಯ ಸ್ಥಳವನ್ನು ನೋಡಿ ನಾನೇ ನಿನಗೆ ಫೋನ್ ಮಾಡಿ ತಿಳಿಸ್ತೀನಿ.
ನನ್ನ ಜೀವನದಲ್ಲಿ ಎಷ್ಟು ಹೆಣ್ಣುಗಳನ್ನು ಮುಟ್ಟಿದ ಆಗದ ಸ್ಪರ್ಶ, ಈ ಸ್ಪರ್ಶದ ಅನುಭವ ಶ್ರಾವಣಿಯನ್ನು ಮುಟ್ಟಿದಾಗಲೇ ಯಾಕಾಗತ್ತೆ? ಶ್ರಾವಣಿ ಬರ್ತಾ ಇದ್ದಾನೆ ಮದನ, ಸಿದ್ಧ ಮಾಡಿಕೋ ನಿನ್ನ ಮಂಚನ.